NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ಅಂಬೇಡ್ಕರ್ ಸರಣಿ ಉಪನ್ಯಾಸ ಇಂದಿನಿಂದ ರಾಜ್ಯ ಸರಕಾರಿ ಅರೆ ಸರಕಾರಿ ಪರಿಶಿಷ್ಟ ಜಾತಿ ಪಂಗಡ ನೌಕರರ 134 ಜಯಂತಿ ನಿಮಿತ್ತ ಡಾ. ಅಂಬೇಡ್ಕರ್ ಕುರಿತು ಸರಣಿ ಉಪನ್ಯಾಸ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘದ ರಾಜ್ಯಾಧ್ಯಕ್ಷ ಮಹೇಶ್ ಹುಬ್ಬಳ್ಳಿ, ಕಾರ್ಯಾಧ್ಯಕ್ಷ ವಿಠ್ಠಲಗೌಡ ವಿದ್ಯಾಧರ ಕಾಂಬ್ಳೆ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಭಾನುವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಏಪ್ರಿಲ್ 7ರಿಂದ ಪ್ರತಿದಿನ ಸಂಜೆ 5ಕ್ಕೆ ನಗರದ ಕಲಾಮಂಡಲದಲ್ಲಿ ಉಪನ್ಯಾಸ ಆಯೋಜಿಸಲಾಗಿದೆ. ಮೊದಲ ದಿನ 7ರಂದು ಸ್ತ್ರೀ ಕುಲದ ಮುಕ್ತಿದಾತ ಡಾ. ಬಿಆರ್ ಅಂಬೇಡ್ಕರ್ ಕುರಿತು ಡಾ. ಅಮೃತಾ ಕಟಕೆ ಉಪನ್ಯಾಸ ನೀಡಲಿದ್ದಾರೆ. ತಹಸೀಲ್ದಾರ್ ಆನಂದ ಶೀಲ ಉದ್ಘಾಟಿಸುವರು. ಶಿರಸ್ತೇದಾರ್ ದೇವಮ್ಮ ಹುಲಿಮನಿ ಅಧ್ಯಕ್ಷತೆ ವಹಿಸಲಿದ್ದಾರೆ. 8ರಂದು ರಾಜಕೀಯ ಕುತಂತ್ರ ಮತ್ತು ಡಾ. ಅಂಬೇಡ್ಕರ್ ಚಿಂತಕ ಜೈಭೀಮ್ ಉಪನ್ಯಾಸ ನೀಡಲಿದ್ದಾರೆ. ಜಿಮ್ಸ್ ಆಸ್ಪತ್ರೆ ಆರ್ಎಂಒ ವಿನೋದ್ ಹೊಸಳ್ಳಿ ಉದ್ಘಾಟಿಸುವರು. ಕಾಳಗಿ ಎಸ್ಬಿಐ ಉಪ ವ್ಯವಸ್ಥಾಪಕ ಸದಾಶಿವ ರಾದ್ರಿಕರ್ ಅಧ್ಯಕ್ಷತೆ ವಹಿಸಲಿದ್ದಾರೆ. 9ರಂದು ಪೂನಾ ಒಪ್ಪಂದ ಒಂದು ಕರಾಳ ಇತಿಹಾಸ ಕುರಿತು ಡಾ. ವಿಜಯಕುಮಾರ ಸಾಲಿಮನಿ ಉಪನ್ಯಾಸ ನೀಡುವರು. ಡಾ. ದೀಪಕ್ ಸೂಕೆ ಚಾಲನೆ ನೀಡುವರು. 10ರಂದು ವಿಶ್ವ ಕಂಡ ಶ್ರೇಷ್ಠ ಅರ್ಥಶಾಸ್ತ್ರಜ್ಞ ಡಾ. ಅಂಬೇಡ್ಕರ್ ಕುರಿತು ನಾಗೇಂದ್ರ ಮಾನೆ ಉಪನ್ಯಾಸ ನೀಡಲಿದ್ದು, ಡಾ. ಸಂಜಯ್ ಕಪೂರ್ ಉದ್ಘಾಟಿಸಲಿದ್ದಾರೆ. 11ರಂದು ನಾನೇಕೆ ಬೌದ್ಧನಾದೆ ಕುರಿತು ರಮೇಶ್ ಮಾಡಿಯಾಳರ್ ಉಪನ್ಯಾಸ ನೀಡಲಿದ್ದಾರೆ. ಡಾ. ಮಾರುತಿ ಕಾಂಬಳೆ ಉದ್ಘಾಟಕರಾಗಿದ್ದಾರೆ. 12ರಂದು ಡಾ. ಅಂಬೇಡ್ಕರ್ ಮತ್ತು ಸಂವಿಧಾನದ ಆಶಯ ಕುರಿತು ಡಾ. ಶ್ರೀಮಂತ ಹೋಲ್ಕರ್ ಉಪನ್ಯಾಸ ನೀಡಲಿದ್ದಾರೆ. ಡಿಎಚ್ಒ ಡಾ. ಶರಣಬಸಪ್ಪ ಖ್ಯಾತನಾಳ್ ಉದ್ಘಾಟಿಸಲಿದ್ದಾರೆ. 13ರಂದು ಕೈಗಾರಿಕೋದ್ಯಮದಲ್ಲಿ ದಲಿತರ ಶೂನ್ಯ ಸಾಧನೆಗೆ ಕಾರಣಗಳೇನು ಕುರಿತು ಡಾ. ಸುಜಾತಾ ದೊಡ್ಮನಿ ಉಪನ್ಯಾಸ ನೀಡಲಿದ್ದಾರೆ. ಎಂಎಸ್ ಅಲ್ಲಾಬಕ್ಷ ಉದ್ಘಾಟಿಸಲಿದ್ದಾರೆ ಎಂದು ಮಹೇಶ್ ಹೇಳಿದರು.